ಫ್ರೆಂಡ್ಸ ನಮಸ್ಕಾರ ರೀ, ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನೋಡ್ರಿ, ಈಗ ಮಾವಿನಕಾಯಿ ತೋರ್ಸತ್ತೀನಿ ನೋಡ್ರಿ ಫ್ರೆಂಡ್ಸ. ಮಾವಿನ ತೋಟಕ್ಕೆ ಬಂದೀವಿ. ಹೆಂಗದ ಅಂತ ತಿಂದು ರುಚಿ ನೋಡಿ ಹೇಳ್ತದ, ನೀವು ಕೂಡ ಹೇಳಬೇಕು ಹೆಂಗದ ತೋಟ ಅಂತ ಹೇಳಿ. ನೋಡ್ರಿ, ಮಾಣಿಕಮ್ಮ ಮುಂದೆ ನಿಂತಾಳ್ರಿ ಫ್ರೆಂಡ್ಸ, ಹುಚ್ಚಿ ನಿಂತ. ಹಾಂ, ಇದು ಕಬ್ಬದ ರೀ ಫ್ರೆಂಡ್ಸ.
ಹಬ್ಬದ.
ಸರ್ಕಾರ ಹುಲ್ಲ. ಅದೇನು ಹುಲ್ಲಿನಂಗೆ ಸರ್ಕಾರ ಹುಲ್ಲಿನಂಗೆ ಕಾಣ, ಇದು ಕಬ್ಬಿನಂಗೆ ಕಾಣಿಸ್ತದ.
<laughs>
ಇಲ್ಲ, ಅದೇನು ಸರ್ಕಾರ ಹುಲ್ಲಿ ಕಬ್ಬಿನಂಗೆ ಕಾಣಿಸ್ತದ ಬಿಡು.
ಇದು ಸರ್ಕಾರ ಹುಲ್ಲದತ್ರಿ ಫ್ರೆಂಡ್ಸ. ಯಾಕಂದ್ರೆ ನಮ್ಗೆ ಗೊತ್ತಾಗಂಗಿಲ್ಲ ಇಲ್ರಿ, ಇದು ಎಲೆಯ ಸೇಮ್ ಕಬ್ಬಿನಂಗೆ ಕಾಣ್ತಾವ್ರಿ.
ಕಾಡ್ತಾವ ಹೇಳ್ತಾರ್ರಿ ಅವ್ರು.
ಯಾಕಂದ್ರೆ ರೈತರಿಗೆ ಗೊತ್ತಿರ್ತದೆ ಇದ್ರ ಪರಿಚಯ, ನಮ್ಗೆ ಅಷ್ಟು ಗೊತ್ತಿರಂಗಿಲ್ಲ. ಹಾಗಾಗಿ ಒಳಗೊಂದೊಂದು ಕಬ್ಬನು ಅದಾವ ಅಂತ್ರಿ ಫ್ರೆಂಡ್ಸ.
ಬಾದೆ
ಕಬ್ಬಿಲ್ಲ ಏ, ಎಲ್ಲ ಸರ್ಕಾರ ಹುಲ್ಲಿ ಅದ.
ಎಲ್ಲ ಸರ್ಕಾರ ಹುಲ್ಲೆ ಅದತ್ರಿ ಫ್ರೆಂಡ್ಸ. ಸೇಮ್ ನಮ್ಮ ಕಬ್ಬಿನಂಗೆ ಕಾಣ್ತದ್ರಿ. ಇರ್ಲಿ ಬೇಡ್ರಿ, ಇದ್ದಿದ್ದು ಇದ್ದಂಗೆ ಹೇಳದ್ರ ತಪ್ಪು ಸರಿನೋ ತಿದ್ಕೊಂಡ್ರೆ ಹೇಳ್ಬೋದಲ್ಲ. ನೋಡ್ರಿ, ಇಲ್ಲೆಲ್ಲ ಮಳೆ ಬಂದದ್ರಿ ಫ್ರೆಂಡ್ಸ, ಹೆಂಗಾಗ್ಯದ ನೋಡ್ರಿ ಎಲ್ಲ. ಹಾಂ ನೋಡ್ರಿ, ಇದು ದನಗಳಿಗೆ ಹಾಕ ಮೇವು ಮಾಡಿರ್ತಾರ್ರಿ, ಆಕಳ ಎತ್ತುಗಳು ಹೀಗೆಲ್ಲ. ಎಳ್ನೀರು ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ, ಎಳ್ನೀರ. ನಮಸ್ತೆ ಎಲ್ಲರೂ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ.
ಮಾಡಬೇಡ್ರಿ.
ನೋಡ್ರಿ, ಆ ಪೋರ್ ಹೇಳ್ತದ ಮಾಡಬೇಡ್ರಿ ಅತ್ತ, ಲೈಕ್ ಮಾಡಬೇಡ್ರಿ ಅತ್ತ. ಅವಳು ನನ್ನ ಸೊಸಿ ಹಳ ರೀ, ಅತ್ತಿ ಸೊಸಿ ಹಂಗಿರ್ಬೇಕು ನೀವು. ಹಂಗದ ನೋಡ್ರಿ ಮೂಗ ಮಾರಿಗ ರೀ. ಎಷ್ಟು ಚಲೋ ಚೆನ್ನಿಂಗಳಲ್ರಿ. ಅಯ್ಯೋ ಮತ್ತೆ ನೀನು ಯಾಕಾರ ಮಾಣಿಕಮ್ಮ ಏತೆ ಕೊಡ್ತೀನಿ ನೋಡ್ ನಾ ಈಗ.
ಕೊಡ್ರಿ ಒಂದ್ ಎರಡು.
ನೋಡಿ ಮತ್ತೆ ಖನ್ನ ನಂಗೆ ಕೊಡ್ತೀನಿ. ಇಲ್ಲೊಂದು ಅದ ನೋಡ್ರಿ, ಇದು ಯಾವತ್ತು 24 ಅವರ್ ಅಳ್ತಾನೆ ಇರ್ತದ್ರಿ ಫ್ರೆಂಡ್ಸ. ಅದಕ್ಕೆ ನಗದೇ ಗೊತ್ತಿಲ್ರಿ ಫ್ರೆಂಡ್ಸ ಹುಡುಗಿ. ನೋಡ್ರಿ ಇಲ್ಲಿ.
ಇವ್ರಿಗೆ ಅಳೋದು ಗೊತ್ತದ ನೋಡ್ರಿ, ನಗದ್ ಗೊತ್ತಿಲ್ಲ.
ಹಾಂ, ಈಗ ಹೇಳತ್ತಾಳ ನೋಡ್ರಿ. ಅವು ಎಲ್ಲ ಕಡೆ ಹೋಗ್ತವ, ನೆನಪಿರ್ಲಿ. ಹ್ಞೂ.
ಹಿಂಗ್ ಬಾಜು ತೊಗೊಂಡ್ ನಿಂತಾಳ್ರಿ ಹೆಣ್ಮಗಳು.
ಬಿಚ್ಚು ನನಗೆ ವಿಡಿಯೋನು ಮಾಡ್ಬಿಡಲಾಗ್ಯದ ನೋಡ್ರಿ ಫ್ರೆಂಡ್ಸ, ಹ್ಯಾ ಮಾಡತ್ತಾಳ.
ನೀರ್ಲಕ್ ನೋಡಿ, ನಾ ಅಲ್ಲಿ ಹೋಗೋಣ ಮತ್ತೆ ನೋಡಿ, ನಾ ಅಲ್ಲಿ ಹೋಗೋಣ ಮತ್ತೆ ನೋಡಿ. ಮ್ಯಾಲೆ ಎತ್ತು, ಮ್ಯಾಲೆ ಎತ್ತು, ಪ್ಯಾಂಟ್ ಪ್ಯಾಂಟ್ ಮ್ಯಾಲೆ ಎತ್ತು.
ಆಕಿ ನಗ್ಲಿಕತ್ತಾಳ್ರಿ, ಯಾಕಂದ್ರೆ ಈ ವಿಡಿಯೋ ಮಾಡೋಣ ಅಂತ ನಗ್ಲಿಕತ್ತಾಳ್ರಿ. ನಗಲ್ರಿ, ಆದ್ರೆ ಸಣ್ಣ ಮಗು ಅದ.
ಯಾಕ ಯಾಕ ಯಾಕ? ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೇಳು ಅವ ಆಯಮ್ಮ, ಹೇಳು ಹೇಳು.
ನಾನು ಹೇಳಿ.
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಡ್ರಿ.
ಈಕಿಂದ ಅಲ್ರಿ, ನಂದ್ರಿ ನಂದ್ರಿ ಫ್ರೆಂಡ್ಸ್.
ಮಾಡಬೇಡ್ರಿ ಅಂತ ಹೇಳಿದ್ನ.
ಸಾರಿ ಫ್ರೆಂಡ್ಸ್, ಇನ್ನೊಂದು ಸಲ ಸಾರಿ ಕೇಳ್ತೀನಿ. ಯಾಕಂದ್ರೆ ಇದು ಕಬ್ಬದ ಅಂತ ಹೇಳಿದ. ತಪ್ಪಾಯ್ತು. ಯಾಕಂದ್ರೆ ಇದು ಸರ್ಕಾರ ಹುಲ್ಲದ ರೀ ಫ್ರೆಂಡ್ಸ್, ಸರ್ಕಾರ ಹುಲ್ಲದ ರೀ.
ಉಳ್ಳು.
ಈಗ ನಮ್ಮ ಗೋಮಾತೆಯರಿಗೆ ಹಾಕಂಥ ಮೇವು ಅದ ಇದು. ಯಾಕಂದ್ರೆ ನಮ್ಮ ಕರ್ನಾಟಕದಾಗ ಮಳೆ ಭಾಳ ಇಲ್ಲಾರ್ದ ಕಾರಣ ಎಲ್ಲಿ ಹುಲ್ಲು ಬೆಳೆಯಂಗಿಲ್ಲಲ್ರಿ ಫ್ರೆಂಡ್ಸ. ಈ ಥರ ಹುಲ್ಲು ಬೆಳಿತಾರೆ. ಬೆಳೆದು ಏನದ ಕತ್ತರಿಸಿ ಮೇವು ಮಾಡಿ ದನ ಕರುಗಳಿಗೆ ಹಾಕ್ತಿರ್ತಾರೆ ರೀ ಫ್ರೆಂಡ್ಸ. ಯಾಕಂದ್ರೆ ರೈತ್ರ ಮಕ್ಕಳಿಗೆಲ್ಲ ಗೊತ್ತಿರ್ತದೆ ರೀ. ನಾವು ಏನೋ ಒಂದು ತಿಳ್ಕೊಬೇಕು ಅಂತೇಳಿ ಹೀಗೆಲ್ಲ ವೀಡಿಯೋ ಮಾಡ್ಲತ್ತಿರ್ತೇವಲ್ಲ ರೀ. ಕೆಲವೊಂದು ವಿಷಯಗಳು ನಮ್ಗೆ ಅಷ್ಟು ಗೊತ್ತಾಗಂಗಿಲ್ಲ ರೀ. ಹಾಗಾಗಿ ರೈತನ ಪಕ್ಕಾ ರೈತನ ಮಗಳು ನನಗೆ ಇದು ಹುಲ್ಲಲ್ಲ, ಇದು ಕಬ್ಬಲ್ಲ ಅಂತ ಹೇಳ್ದಳ್ರಿ ಈಕಿ. ನಿಜ ಅದ ರೀ. ಯಾಕಂದ್ರೆ ಈ ಸರ್ಕಾರ ಹುಲ್ಲತ್ತ ನೋಡಿರಿ ಫ್ರೆಂಡ್ಸ. ಈ ಸರ್ಕಾರ ಹುಲ್ಲು ಅನ್ನೋದನ್ನು ನಮ್ಗೆ ಗೊತ್ತಿರಲಿಲ್ಲ ರೀ, ಇವಾಗ ಗೊತ್ತಾಗ್ಯದ. ಆಮೇಲೆ ಮಾವಿನ ತೋಟ ನೋಡಿರಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಮಾವಿನ ಹಣ್ಣು ರೀ. ಎಲ್ಲಿ ಅಂದ್ರೆ ಟಾಕಳಿ ಬರ್ತದಲ್ಲ ರೀ ಫ್ರೆಂಡ್ಸ, ಜಳಕಿ ಹತ್ರನೇ ಬರ್ತದೆ ರೀ. ಬೇಸಿಗೆ ರಜೆ ಇತ್ತಲ್ಲ ರೀ, ಹಾಗಾಗಿ ನಾನು ಸ್ವಲ್ಪ ಭಾಳ ಬೇಜಾರು ಅನ್ಸಕತ್ತಿತ್ತು ರೀ, ಹಿಂಗೆ ಬಂದ್ಬಿಟ್ಟೀವಿ ರೀ. ಯಾವ ಮನುಷ್ಯ ಕಷ್ಟ ಸುಖ ಇರಂಗಿಲ್ಲ ಹೇಳ್ರಿ ಫ್ರೆಂಡ್ಸ. ಆ ಕಷ್ಟ ಸುಖಗಳನ್ನು ಮರೀಲೇಬೇಕಂತ ಹೇಳಿ ಕೆಲವೊಂದು ಟೈಮ್ನ ನಾವು ಯಾವ ಥರ ಕಳೀಬೇಕು ಅನ್ನೋದು ನಾವು ಇದು ಮಾಡ್ಕೋಬೇಕಾಗ್ತದೆ ರೀ ಫ್ರೆಂಡ್ಸ. ನಾವು ಸುಖದಾಗೆ ಕಳೀಬೇಕು ಅಂತೇನಿಲ್ಲ ಅಲ್ರಿ ಫ್ರೆಂಡ್ಸ, ಹೆಂಗೂ ಕಳೀಬೋದು ರೀ. ನಾವು ಮಕ್ಳ ಜೊತೆ ಕಳೀಬೋದು, ಈ ಥರನೇ ನೇಚರ್ ಜೊತೆ ಕಳೀಬೋದು, ಕೆಲವೊಂದು ಏನೋ ಇದು ಮಾಡಿ ಕಳೀಬೋದು. ಬಟ್ ತಪ್ಪು ಮಾಡಿ ಅಂತೂ ಕಳೀಬಾರ್ದಲ್ಲ ರೀ ಫ್ರೆಂಡ್ಸ. ಹಾಗಾಗಿ ಈ ವಿಡಿಯೋನ ಮಾಡ್ಲತ್ತೀನಿ ರೀ ಫ್ರೆಂಡ್ಸ. ಆಕಿಗೆ ರೀ ಸ್ವಲ್ಪ ಸಿಟ್ಟು ಬಂದದ ರೀ, ಹೀಗಾಗಿ ಸ್ವಲ್ಪ ವೀಡಿಯೋ ಮಾಡಲತ್ತೀನಿ ನಿಂದು ಅಂತ ಹೇಳ್ದಳ್ರಿ. ನಮ್ಮದು ನಮ್ಗೆ ರೀ ಬಿಡ್ಲಾರ್ದ ಕರ್ಮದಲ್ಲ ರೀ ಫ್ರೆಂಡ್ಸ. ಈಗ ವೀಡಿಯೋ ಇಲ್ಲಂದ್ರೆ ನಾರೇ ಮಾಡೇಬೇಕಲ್ರಿ. ಹಾಗಾಗಿ ನಾನೇ ವೀಡಿಯೋ ಮೊದಲು ನಮ್ಮ ವೈನಿ ನಂದು ಭಾಳ ಚಂದ ಮಾಡ್ರಿ. ಈಗ ನೆನೆಸ್ಕೊತ ವೀಡಿಯೋ ಮಾಡ್ಲತ್ತೀನಿ ಫ್ರೆಂಡ್ಸ. ಯಾಕಂದ್ರೆ ಅವ್ರು ಪ್ರತಿಯೊಂದು ಹೇಳ್ತಿರು, ಸವಿತಾ ಹಿಂಗೆ ಮಾಡು, ಹೀಗಿಲ್ಲ, ಹಿಂಗೆ ನಿಂದ್ರು, ಈ ಥರ ನೀ ನಡ್ಕೋತ ಬಾ ಅಂದ್ರೆ ನನಗೆ ಅಷ್ಟೇನು ಗೊತ್ತಾಗ್ತಿದ್ದಿಲ್ಲ ರೀ. ಮತ್ತು ಎಲ್ಲ ಏನಾರೇ ತಪ್ಪು ಅನ್ನಿಸ್ತದೆ ರೀ ಟೀಚರ್ ಇದು ವೈನಿರಿ ಅಂತಂದ್ರು ರೀ. ಏನೂ ಅನ್ಸಂಗಿಲ್ಲ, ನೀ ಕರೆಕ್ಟ್ ಇದ್ರೇನು ಏನು ಅನ್ಸಂಗಿಲ್ಲ, ನೀ ಸುಮ್ಮ ಧೈರ್ಯದಲ್ಲೇ ವೀಡಿಯೋ ಮಾಡು, ಅದಕ್ಕೆ ನಾ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ರು ರೀ. ಅವ್ರ ಸವಿ ನೆನಪಿಗಾಗಿ ಅಂದ್ರೆ ಏನು ರೀ, ಅವ್ರ ನೆನಪಿಗೋಸ್ಕರನೇ ಈ ವಿಡಿಯೋನೇ ಮಾಡ್ಲತ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಅವರು ಇವಾಗ ಒಂದು ಸ್ವಲ್ಪ ಎಲ್ಲೋ ಅದಾರ, ಹೆಂಗೋ ಅದಾರ, ರೆಸ್ಟ್ನಾಗ ಅದಾರ, ಆರಾಮ ಅದಾರ ಅಂಥೇಳಿ ನನಗೆ ಭಾಳ ನೆಮ್ಮದಿ ಅದ ರೀ. ಅವ್ರು ಯಾವಾಗ ಮಾತಾಡ್ತಾರಂತ ಕೈಲಿಗೆ ತಿನ್ವಿ ರೀ friends. Thank you so much.